ಅಪರೂಪದ ಜ್ಞಾನಿಗಳವರು. ಇತಿಹಾಸದೊಳಗೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಅನ್ನುವ ಸ್ವರೂಪವನ್ನು ಹನ್ನೆರಡನೇ ಶತಮಾನದೊಳಗೊಬ್ಬರು ಆಗಿ ಹೋದರು, ಹದಿನೈದನೇ ಶತಮಾನದೊಳಗೊಬ್ಬರು ಆಗಿ ಹೋದರು, ಹದಿನೇಳನೇ ಶತಮಾನದೊಳಗೊಬ್ಬರು ನಿಜಗುಣ ಶಿವಯೋಗಿಗಳು ಅಂತ ಆಗಿ ಹೋದರು. ನಿಜಗುಣ ಶಿವಯೋಗಿಗಳು ಹಾಗಾದ್ರೆ ನಾವು ಇವತ್ತು ಮಾಡಬೇಕಾದ ಸ್ಮರಣೆಯ ನಿಜಗುಣ ಶಿವಯೋಗಿಗಳು ಯಾರು? ಹನ್ನೆರಡನೇ ಶತಮಾನದೊಳಗೆ ವಚನಕಾರರೊಬ್ಬರು ನಿಜಗುಣ ಶಿವಯೋಗಿಗಳು ಅಂತ ಆಗಿ ಹೋಗ್ತಾರೆ. ಅವರು ವಚನಗಳನ್ನು ರಚಿಸಿದರು. ಹದಿನೈದನೇ ಶತಮಾನದ ಕಾಲಾವಧಿ ಶಂಭುಲಿಂಗನ ಬೆಟ್ಟದೊಳಗೆ ತಪಸ್ಸುಗೈದು ಈ ಲೋಕಕ್ಕೆ, ಈ ನಾಡಿಗೆ ಷಡ್ಶಾಸ್ತ್ರಗಳನ್ನು ಕೊಡುಗೆ ಕೊಟ್ಟವರು ಶ್ರೀಮನ್ ನಿಜಗುಣ ಶಿವಯೋಗಿಗಳು. ತದನಂತರ ಹದಿನೇಳನೇ ಶತಮಾನದೊಳಗೆ ಒಬ್ಬರು ನಿಜಗುಣ ಶಿವಯೋಗಿಗಳಾಗಿ ಹೋದರು. ಅವರು ಆಧ್ಯಾತ್ಮ ರಾಮಾಯಣ ಅನ್ನುವ ಗ್ರಂಥವನ್ನು ಈ ಲೋಕಕ್ಕೆ ಕೊಡ ಮಾಡಿದರು. ನಾವಿಲ್ಲಿ ಸ್ಮರಣೆ ಮಾಡಬೇಕಾದದ್ದು ಮಧ್ಯಮ ಶಿವಯೋಗಿಯನ್ನು. ಹನ್ನೆರಡನೇ ಶತಮಾನದ ನಿಜಗುಣ ಶಿವಯೋಗಿಗಳಲ್ಲ, ಹದಿನೇಳನೇ ಶತಮಾನದ ನಿಜಗುಣ ಶಿವಯೋಗಿಗಳಲ್ಲ, ನಾವು ಇವತ್ತು ಸ್ಮರಣೆ ಮಾಡಬೇಕಾದದ್ದು ಹದಿನೈದು ಹದಿನಾರನೇ ಶತಮಾನದ ಆ ಮಧ್ಯಭಾಗದೊಳಗೆ ಬಂದಿರುವಂತಹ ನಿಜಗುಣ ಶಿವಯೋಗಿಗಳ ಸ್ಮರಣೆ. ಸಮಯದ ಭಾವ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಒಂದು ಆಸ್ಥಾನದ ಒಡೆಯರು, ರಾಜ ಅವರು ಒಂದು ಆಸ್ಥಾನದ ಒಡೆಯರು. ಮೈಸೂರು ಪ್ರಾಂತ್ಯದ ಕೊಳ್ಳೇಗಾಲ ಅನ್ನುವಂತಹ ಒಂದು ಆಸ್ಥಾನದ ಒಡೆಯರವರು. ಇವತ್ತು ಚಾಮರಾಜನಗರ ಜಿಲ್ಲೆಯೊಳಗೆ ಬರುವಂತಹ ತಾಣ ಅದು. ಶ್ರೀಮನ್ ನಿಜಗುಣ ಶಿವಯೋಗಿಗಳ ಕೊಡುಗೆ ಎಷ್ಟು ಮಹತ್ತರವಾದದ್ದು ಅಂತಂದರೆ, ಸುಮಾರು ಗ್ರಂಥಗಳು ಸಂಸ್ಕೃತ ಸಾಹಿತ್ಯದೊಳಗೆ ಅಡಕವಾಗಿರುವಂತಹ ಗ್ರಂಥಗಳನ್ನು ಆಧರಿಸಿ ವಿಶೇಷವಾದ ಜ್ಞಾನವನ್ನು ಈ ಲೋಕಕ್ಕೆ ನೀಡುವಂತಹ ಮಹತ್ತರವಾದ ಹೆಜ್ಜೆಯನ್ನು ಈ ನಾಡಿಗೆ ನೀಡುತ್ತಾ ಬಂದರು. ಬಹುಜನ ಜ್ಞಾನಿಗಳು ಅವರಿಗೆ ಒಂದು ಉಪಮೇಯ ಕೊಡ್ತಾರೆ. ಜ್ಞಾನಿಗಳೆಲ್ಲ ಶ್ರೀಮನ್ ನಿಜಗುಣ ಶಿವಯೋಗಿಗಳಿಗೆ ಒಂದು ಉಪಮೇಯ ಕೊಡ್ತಾರೆ. ಎಂಥ ಉಪಮೇಯ ಅಂತಂದರೆ, ನಾನು ಹಲವಾರು ವೇದಿಕೆಯೊಳಗೆ ಅದನ್ನು ಪ್ರತಿಪಾದನೆ ಮಾಡ್ತಾ ಬಂದೆ. ಇಲ್ಲಿಯೂ ಅವರ ಸ್ಮರಣೆ ಇರುವುದರಿಂದ ಉಲ್ಲೇಖ ಮಾಡ್ತೇನೆ. ಮೊಟ್ಟ ಮೊದಲು ವ್ಯಾಸರ ಕಾಲಾವಧಿ. ವ್ಯಾಸರ ಕಾಲಾವಧಿಯೊಳಗೆ ಸಮಸ್ತ ಮುನಿಗಳಂತಿದ್ರಂತೆ. ವ್ಯಾಸರ ನಂತರ ಇಂತಹ ಜ್ಞಾನಿಯನ್ನು ಮತ್ತೆ ಈ ಭೂಮಿಯ ಮೇಲೆ ಕಾಣುವುದಕ್ಕೆ ಸಾಧ್ಯವಿಲ್ಲ ಅಂದರು.
ವ್ಯಾಸರ ಅಪರೂಪದ ಜ್ಞಾನ ಬಹುತೇಕ ಮಹಾಭಾರತವನ್ನು ಆದಿಯಾಗಿ ಹದಿನೆಂಟು ಪುರಾಣ ಇತ್ಯಾದಿ ಗ್ರಂಥಗಳು ಈ ಲೋಕಕ್ಕೆ ಲೋಕಾರ್ಪಣೆ ಮಾಡಿದಂತಹ ಅಪರೂಪದ ಜ್ಞಾನಿ ವ್ಯಾಸರು, ವ್ಯಾಸಮುನಿಗಳು, ವೇದವ್ಯಾಸರು, ಹೀಗೆ ಹಲವು ಶಬ್ದಗಳಿಂದ ಕರಿತೀವಿ ಅವರನ್ನು. ಅವರ ಕಾಲಾವಧಿಯೊಳಗೆ ಎಲ್ಲ ಮುನಿವರ್ಯರಂತಾರಂತೆ, ವ್ಯಾಸರ ಕಾಲಾವಧಿಯ ನಂತರ ಈ ಭೂಮಿಯ ಮೇಲೆ ಇಂತಹ ಅಪರೂಪದ ಜನ್ಮ ಕಾಣುವುದಕ್ಕೆ ಸಾಧ್ಯವಿಲ್ಲ ಅಂದರು. ವ್ಯಾಸರದ ಕಾಲಾವಧಿಯ ನಂತರ ಈ ಭೂಮಿಯ ಮೇಲೆ ಇನ್ನೊಂದು ಜನ್ಮ, ವ್ಯಾಸರ ಪ್ರತಿರೂಪ, ಅಷ್ಟಜ್ಞಾನ ಈ ಲೋಕಕ್ಕೆ ನೀಡಿದಂತಹ ಅಪರೂಪದ ಜನ್ಮ ನಾವು ಮರಳಿ ಕಂಡಿದ್ದು ಜಗದ್ಗುರು ಶಂಕರಾಚಾರ್ಯರ ರೂಪದೊಳಗ. ಜಗದ್ಗುರು ಶಂಕರಾಚಾರ್ಯರು ವ್ಯಾಸರ ಪ್ರತಿರೂಪ ಅಂತ ಜ್ಞಾನಿಗಳು ಉಲ್ಲೇಖ ಮಾಡಿದರು. ಆ ಆಚಾರ್ಯರ ಪರಂಪರೆಯೊಳಗೆ ಉಳಿದ ಎಲ್ಲ ಆಚಾರ್ಯರಂತಾರೆ, ಜಗದ್ಗುರು ಶಂಕರಾಚಾರ್ಯರ ತದನಂತರ ಇಂತಹ ಜ್ಞಾನಿಯನ್ನು ಈ ಭೂಮಿಯ ಮೇಲೆ ಕಾಣುವುದಕ್ಕೆ ಸಾಧ್ಯವಿಲ್ಲ ಅಂದರು. ಶಂಕರಾಚಾರ್ಯರ ಕಾಲಾವಧಿ ಮುಗಿದ ಮೇಲೆ ಇಂತಹ ವಿಶೇಷವಾದ ಜ್ಞಾನಿಯನ್ನು ಈ ಭೂಮಿಯ ಮೇಲೆ ಮತ್ತೆ ಮರಳಿ ಕಾಣುವುದಕ್ಕೆ ಸಾಧ್ಯವಿಲ್ಲ ಅನ್ನುವ ಸಮಯ ಬಹುತೇಕ ಅಷ್ಟಜ್ಞಾನವನ್ನು, ಅಂತಹ ತಪಸ್ಸನ್ನು ಈ ಲೋಕದ ಮೇಲೆ ಹೊತ್ತು ಬಂದವರ್ಯಾರು ಅಂತಂದ್ರೆ ಅವರು ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಹೆಮ್ಮೆ ಅನ್ನಿಸ್ತದೆ, ವ್ಯಾಸರ ಪ್ರತಿರೂಪ ಆದಿಗುರು ಶಂಕರರು, ಆದಿಗುರು ಶಂಕರರ ಪ್ರತಿರೂಪ ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಮುಂದುವರೆದ ಭಾಗ ಹೇಳ್ತಾರೆ, ಬಹುತೇಕ ಶ್ರೀಮನ್ ನಿಜಗುಣ ಶಿವಯೋಗಿಗಳ ನಂತರ ಇಷ್ಟೊಂದು ಜ್ಞಾನ ಈ ಲೋಕಕ್ಕೆ ಇನ್ನೊಬ್ಬ ನೀಡುವುದಕ್ಕೆ ಸಾಧ್ಯವಿಲ್ಲ ಅಂತಂದ್ರು. ಬಹುತೇಕ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಪ್ರತಿರೂಪ ಈ ಭೂಮಿಯ ಮೇಲೆ ಮರಳಿ ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದೊಳಗ ನಾವೆಲ್ಲರೂ ಕಂಡಿದ್ದು ಅದು ಜಗದ್ಗುರು ಸಿದ್ಧಾರೂಢರ ರೂಪದೊಳಗ ಅನ್ನುವಂಥದ್ದನ್ನು ಅರ್ಥೈಸಿಕೊಳ್ಳುವ ಸಂದರ್ಭ. ವ್ಯಾಸರು, ವ್ಯಾಸರ ಪ್ರತಿರೂಪ ಆದಿಗುರು ಶಂಕರರು, ಅವರ ಪ್ರತಿರೂಪ ಶ್ರೀಮನ್ ನಿಜಗುಣ ಶಿವಯೋಗಿಗಳು, ಶ್ರೀಮನ್ ನಿಜಗುಣ ಶಿವಯೋಗಿಗಳ ಪ್ರತಿರೂಪ. ಆ ಮೂರು ಜನ್ಮಗಳು ಒಟ್ಟುಗೂಡಿ ಬಂದಿದ್ದು ಜಗದ್ಗುರು ಸಿದ್ಧಾರೂಢರ ಅವತಾರದೊಳಗ. ಅಂತಹ ನಿಜಗುಣ ಶಿವಯೋಗಿಗಳ ವಿಶೇಷವಾದ ಗ್ರಂಥಗಳು ಷಡ್ಶಾಸ್ತ್ರಗಳು. ಅದರೊಳಗನ ಆರು ಕೃತಿಯೊಳಗ ಮೇರು ಕೃತಿ ಅಂತ ಕರೆಸಿಕೊಂಡಿದ್ದು ಕೈವಲ್ಯ ಪದ್ಧತಿ. ತಮಗೊತ್ತಿರಲಿ, ಶ್ರೀಮನ್ ನಿಜಗುಣ ಶಿವಯೋಗಿಗಳ ಅನುಯಾಯಿಗಳು ಸರ್ಪಭೂಷಣ ಶಿವಯೋಗಿಗಳು. ಅವರು ಕೈವಲ್ಯ ಪದ್ಧತಿ ಅನ್ನುವ ಗ್ರಂಥವನ್ನು ಲೋಕಕ್ಕೆ ಕೊಟ್ರೆ, ಸರ್ಪಭೂಷಣ ಶಿವಯೋಗಿಗಳು ಕೈವಲ್ಯ ಕಲ್ಪವಲ್ಲರಿ ಅನ್ನುವ ಗ್ರಂಥವನ್ನು ಲೋಕಕ್ಕೆ ಲೋಕಾರ್ಪಣೆ ಮಾಡಿದರು. ಅದರೊಳಗೂ ಐದು ಸ್ಥಳಗಳದಾವ, ಇದರೊಳಗೂ ಐದು ಸ್ಥಳಗಳದಾವ. ಅದ ಸ್ವರೂಪದ ಬಹುತೇಕ ಸಾಹಿತ್ಯವನ್ನು ಈ ಲೋಕಕ್ಕೆ ಕೊಡಮಾಡಿದವರು. ನಿಜಗುಣ ಶಿವಯೋಗಿಗಳ ಬದುಕು ಅರಸ ಆಗಲೇ ಹೇಳಿದ್ರಲ್ಲ, ಒಂದು ವರ್ಷಕ್ಕೆ ಅವರ ಆಸ್ಥಾನದ ಆದಾಯ ಐವತ್ತೆರಡು ಕೋಟಿ. ಆ ಕಾಲಾವಧಿಯೊಳಗೆ ಒಂದು ವರ್ಷಕ್ಕೆ ಆ ಆಸ್ಥಾನದ ಆದಾಯ ಐವತ್ತೆರಡು ಕೋಟಿ.
ಪಕ್ಕಕ್ಕೊಂದು ರಾಜ್ಯ ಇತ್ತು, ಯಳಂದೂರು ಅಂಥೇಳಿ. ಆಗಲೇ ಹೇಳಿದ್ರಲ್ಲ ಪ್ರವಚನದೊಳಗೆ. ಯಳಂದೂರದ ಆಸ್ಥಾನದ ವ್ಯವಸ್ಥೆಯೊಳಗಿರುವಂತಹ ಆ ರಾಜ, ಬಹುತೇಕ ರಾಜರು ಅಂದರೆ ಹೇಗಿರ್ತಾರೆ? ಹಾಗೆ ಒಂದಿಷ್ಟು ಅವಲೋಕನ ಮಾಡ್ರಿ. ರಾಜರು ಅಂದರೆ ಹೇಗಿರ್ತಾರೆ? ವೈಭವದ ಬದುಕು, ಸುಖದ ಸುಪ್ಪತ್ತಿಗೆ, ಸದಾವಕಾಲ ಪಂಚಪಕ್ವಾನದ ಭೋಜನ, ಅಮೃತಪಾನ, ಬಹುತೇಕ ನರ್ತಕಿಯರ ನರ್ತನ, ಇದು ರಾಜರ ವ್ಯವಸ್ಥೆ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಸದಾವಕಾಲ ಸತ್ಸಂಗ, ಸದಾವಕಾಲ ದಾಸೋಹ, ಸದಾವಕಾಲ ಜ್ಞಾನಿಗಳಿಗೆ ಒಂದಿಷ್ಟು ಬರಮಾಡಿಕೊಳ್ಳುವಂತಹ ಬದುಕು. ಆ ನಿಜಗುಣ ಶಿವಯೋಗಿಗಳ ಆಸ್ಥಾನ ಹೇಗಿತ್ತು ಅಂತಂದ್ರೆ, ಬಹುತೇಕ ನಿಮಗೆ ತಿಳಿಯುವಂಗೆ ಹೇಳಬೇಕು ಅಂತಂದ್ರೆ, ಬಸವಣ್ಣನ ಕಾಲಾವಧಿಯೊಳಗ ಅನುಭವ ಮಂಟಪವನ್ನು ಮರಳಿ ನಾವು ಕಂಡಿದ್ದು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಆಸ್ಥಾನ ಅನ್ನುವಂಥದ್ದನ್ನೆಲ್ಲ ಜ್ಞಾನಿಗಳು ಉಲ್ಲೇಖ ಮಾಡಿದರು. ಹದಿನೇಳನೇ ಶತಮಾನದ ಕಾ ಹದಿನೇ ಹದಿನೈದು ಹದಿನಾರನೇ ಶತಮಾನದ ಕಾಲಾವಧಿ. ಅಂತಹ ಬದುಕಿನ ವ್ಯವಸ್ಥೆಯನ್ನು ಸಾಗುವುದರೊಂದಿಗೆ ಒಂದು ಉನ್ನತವಾದ ಹೆಜ್ಜೆ ಇಟ್ಟರು ನೋಡು. ಬಹುತೇಕ ಸಂಪತ್ತು ಒಂದಿಲ್ಲ ಒಂದು ದಿವಸ ಅದು ಆಪತ್ತು, ಬದುಕಿಗೆ ಅದು ಕುತ್ತು ಅನ್ನುವಂಥದ್ದನ್ನು ಆಧರಿಸಿ ಈ ಭೂಮಿಯ ಮೇಲೆ ಕರಗದೇ ಇರುವ ಸಂಪತ್ತು, ಬಹುತೇಕ ಸದಾವಕಾಲ ಶೋಭಿಸುವ ಸಂಪತ್ತು ಯಾವುದಾದರೂ ಇದ್ರೆ ಇದು ಭೌತಿಕ ಸಂಪತ್ತಲ್ಲ ಅನ್ನುವಂಥದ್ದನ್ನು ತೀರ್ಮಾನ ಮಾಡಿ ತಮ್ಮ ಇಡೀ ಸಂಪತ್ತನ್ನು, ಸಾಮ್ರಾಜ್ಯವನ್ನು ಧಿಕ್ಕರಿಸಿ ಶಂಭುಲಿಂಗನ ಬೆಟ್ಟಕ್ಕೆ ಬಂದು ಷಟ್ಶಾಸ್ತ್ರಗಳನ್ನು ರಚಿಸಿ ಬಹುತೇಕ ಕರಗದೇ ಇರುವ ಸಂಪತ್ತು ಈ ಲೋಕಕ್ಕೆ ನೀಡಬೇಕು ಅನ್ನುಕೊಂಡು ಉನ್ನತವಾದ ಹೆಜ್ಜೆ ಇಟ್ಟು ಷಟ್ಶಾಸ್ತ್ರಗಳನ್ನು ಈ ಲೋಕಕ್ಕೆ ನೀಡಿದ ಕೀರ್ತಿ ಅದು ಶ್ರೀಮನ್ ನಿಜಗುಣ ಶಿವಯೋಗಿಗಳಿಗೆ ಸಲ್ತೈತಿ ಅನ್ನುವಂಥದ್ದನ್ನು ಈ ವೇದಿಕೆಯೊಳಗೆ ಸ್ಮರಣೆ ಮಾಡುವುದು. ಸ್ಮರಣೆ ಅರ್ಥಾತ್ ಅವರ ಅವರಿಗೆ ನುಡಿ ನಮನ, ಸ್ಮರಣೆ ಅರ್ಥಾತ್ ಅವರನ್ನು ಭಜಿಸುವಂಥದ್ದು. ಭಗವದ್ಗೀತೆಯೊಳಗೆ ಹೇಳ್ತಾರಲ್ಲ, ಅನನ್ಯಶ್ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಮ್ಯಹಂ. ಪೂಜ್ಯರು ಪ್ರತಿದಿನನೂ ಅವರ ಸ್ಮರಣೆ, ಇವರ ಸ್ಮರಣೆ, ಪೂಜ್ಯರ ಸ್ಮರಣೆ ಹಾಕ್ಯಾರ. ಕಾರಣ ಏನು? ಅವರ ಸ್ಮರಣೆ ಮಾಡುವಂಥದ್ದು ನಮ್ಮ ಕಾರ್ಯ, ನಮ್ಮನ್ನು ಸದಾವಕಾಲ ರಕ್ಷಣೆ ಮಾಡುವಂಥದ್ದು ಅದು ಅವರ ಕಾರ್ಯ. ಭೌತಿಕ ಸಂಪತ್ತನ್ನು ಆಧರಿಸಿ ಯಾವತ್ತೂ ಹೆಜ್ಜೆ ಇಡಲಿಲ್ಲ. ಒಂದಿಲ್ಲ ಒಂದು ದಿವಸ ಅದು ಕರಿಗೆ ಹೋಗ್ತದ, ಇನ್ನೊಬ್ಬರ ಪಾಲಾಗ್ತದೆ. ಆದ್ರೆ ಇಲ್ಲಿ ಇನ್ನೊಬ್ಬರಿಗೆ ಪಾಲಾದರೂ ಇನ್ನೊಬ್ಬರಿಗೆ ಹಂಚಿದರೂ ಅದು ಹೆಚ್ಚಾಗುವಂತಹ ಸಂಪತ್ತು, ಅದು ಜ್ಞಾನ ಸಂಪತ್ತು. ಜ್ಞಾನದಿಂದನ ಮೋಕ್ಷ ನಿಜಗುಣರು ಹೇಳಿದರು, ಜ್ಞಾನಾದೇವತು ಕೈವಲ್ಯಂ, ಶ್ರುತಿ ಹೇಳುತ್ತದೆ. ಜ್ಞಾನದಿಂದನ ಮೋಕ್ಷ. ಜ್ಞಾನ ಅರ್ಥಾತ್ ಬೆಳಕು, ಅಜ್ಞಾನ ಅರ್ಥಾತ್ ಕತ್ತಲೆ. ಕತ್ತಲೆಯೊಳಗೆ ಏನೇನು ಕಾಣುವುದಕ್ಕೆ ಸಾಧ್ಯವಿಲ್ಲ, ಏನೇನು ದೊರೆಯುವುದಕ್ಕೆ ಸಾಧ್ಯವಿಲ್ಲ. ಇಷ್ಟೆಲ್ಲ ಲೈಟ್ ಅದಾವ ಅನ್ನೋದಕ್ಕೆ ನಾವು ನಿಮಗೆ ಕಾಣಕತ್ತೀವಿ, ನೀವು ನಮಗೆ ಕಾಣಕತ್ತೀರಿ. ಇಲ್ಲಿ ಬಾಕ್ಸು, ಕಂಬ, ಇನ್ನೊಂದು ಆನೆ, ಮತ್ತೊಂದು ಎಲ್ಲ ಕಾಣಕತ್ತಾವ. ಇವನ್ನೆಲ್ಲ ತೆಗೆದು ಬಿಟ್ಟರೆ ಯಾರು ಯಾರಿಗೆ ಕಾಣಕ್ಕೆ ಸಾಧ್ಯ ಇಲ್ಲ.
ಬೆಳಕಿನೊಳಗೆ ಎಲ್ಲವೂ ಕಾಣಬಹುದು, ಕತ್ತಲೆಯೊಳಗೆ ಏನೇನು ದೊರೆಯುವುದಕ್ಕೆ ಸಾಧ್ಯವಿಲ್ಲ. ಏನಾದರೂ ದೊರೆಯಬೇಕು ಅಂದ್ರೆ ಕೇವಲ ಬೆಳಕಿನೊಳಗ. ಬೆಳಕು ಅರ್ಥಾತ್ ಜ್ಞಾನ. ಜ್ಞಾನದಿಂದನ ಮೋಕ್ಷ, ಇದು ಶತಸಿದ್ಧ. ಅಜ್ಞಾನಿಗೆ ಮೋಕ್ಷ ಆಗುವುದಕ್ಕೆ ಸಾಧ್ಯವೇ ಇಲ್ಲ. ಅಜ್ಞಾನದ ವ್ಯವಸ್ಥೆ ಪ್ರಾರ್ಥನೆ ಗೀತೆ ಹಾಡಿದ್ರಲ್ಲ, ಅಜ್ಞಾನಿ ಎಲ್ಲವೇ ನೀನು ಜೀವನೇ, ಅದನ್ನೆಲ್ಲ ಬಿಡಿಸೋದು ಬೇಡ. ಅಜ್ಞಾನದಿಂದ ಮೋಕ್ಷ ಸಾಧ್ಯನೇ ಇಲ್ಲ. ಮುಖ್ಯವಾಗಿ ತಮಗೆ ಗೊತ್ತಿರಲಿ, ಮನುಷ್ಯ ಜನ್ಮದ ಮೂಲ ಉದ್ದೇಶ ಮೋಕ್ಷ ಹೊಂದುವುದು. ಮೋಕ್ಷ, ಮುಕ್ತಿ, ಕೈವಲ್ಯ, ನಿರ್ವಾಣ, ಅನಂತ ದುಃಖಗಳ ನಿವೃತ್ತಿ, ಇವೆಲ್ಲ ಪರ್ಯಾಯ ಪದಗಳು. ಇವೆಲ್ಲ ಪರ್ಯಾಯ ಪದಗಳು. ಇವೆಲ್ಲವೂ ದೊರೆಯುವ ಸ್ವರೂಪ ಯಾವುದರಿಂದ ಅಂದ್ರೆ ಅದು ಕೇವಲ ಜ್ಞಾನದಿಂದ. ಅದಕ್ಕೆ ವಚನದೊಳಗೆ ಹೇಳಿದ್ರಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿಯು ನಿನ್ನವಳಲ್ಲ, ನಿನ್ನದೆಂದುದು ಜ್ಞಾನರತ್ನ. ಅಂಥಪ್ಪ ರತ್ನವ ಅಲಂಕರಿಸಿದ್ದೀಯಾದೊಡೆ ನಿನಗಿಂತ ಸಿರಿವಂತರಿಲ್ಲ. ನಿನ್ನದು ಅನ್ನುವುದು ಜ್ಞಾನರತ್ನ. ಮಾನವ ಜನ್ಮದ ಮೂಲ ಉದ್ದೇಶ ಮೋಕ್ಷ. ಆ ಮೋಕ್ಷವನ್ನು ಕೊಡಮಾಡುವಂತಹ ಸ್ವರೂಪದೊಳಗೆ ಉನ್ನತವಾದ ಹೆಜ್ಜೆ ಇಟ್ಟರು. ಜ್ಞಾನದಿಂದನ ಮೋಕ್ಷ ಅನ್ನುವಂಥದ್ದನ್ನು ಈ ಲೋಕಕ್ಕೆ ಕೊಡಮಾಡಿದರು. ಶ್ರೀಮನ್ ನಿಜಗುಣ ಶಿವಯೋಗಿಗಳ ಕೊಡುಗೆ ಅದು ಅಂಥಿಂಥದ್ದಲ್ಲ, ಅಪರೂಪದ ಕೊಡುಗೆ. ನಿಮಗೊಂದು ಗೊತ್ತಿರಲಿ, ಬಹುತೇಕ ನಾವು ಗಳಿಸಿದ ಆಸ್ತಿ ಒಂದು ನೂರು ವರ್ಷ ಇರಬೇಕು ಅಂದ್ರೆ ಬಹಳ ದೊಡ್ಡದು. ನಮ್ಮ ಹಿಂದಿನ ಗುರುಗಳು ಹೇಳ್ತಿದ್ರಂತೆ, ಅದು ಸತ್ಕ್ರಿಯೆಯಿಂದ ಅಥವಾ ನಿಮಗೆ ಹೇಳಬೇಕು ಅಂತಂದರೆ ಒಳ್ಳೆಯ ಮಾರ್ಗದೊಳಗೆ ಗಳಿಸಿದ ಸಂಪತ್ತು ಅನ್ನುವಂಥದ್ದಿತ್ತು ಅಂದ್ರೆ ಅದು ಮೂರು ತಲೆಮಾರಂತ. ಒಳ್ಳೆಯ ಮಾರ್ಗದೊಳಗೆ ಗಳಿಸಿದ ಸಂಪತ್ತು ಮೂರು ತಲೆಮಾರು. ಮತ್ತು ಹೆಂಗೋ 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 ಗಳಿಸಿದ್ರು ಅಂದ್ರೆ ಒಂದು ತಲೆಮಾರು ಇರೋದು ಕಷ್ಟ ಅಂತ. ಭೌತಿಕ ಸಂಪತ್ತು ಸಂಪತ್ತಲ್ಲ, ಅದು ಒಂದಿಲ್ಲ ಒಂದು ದಿವಸ ನಾಶವಾಗ್ತದೆ, ಇನ್ನೊಬ್ಬರ ಪಾಲಾಗ್ತದೆ. ಆದರೆ ಇಲ್ಲಿ ಜ್ಞಾನ ಸಂಪತ್ತು ಮುಖ್ಯ ಅನ್ನುವಂಥದ್ದನ್ನು ಆಧರಿಸಿ ಶ್ರೀಮನ್ ನಿಜಗುಣರು ಹೇಳ್ತಾರೆ, ಈ ಲೋಕಕ್ಕೆ ಜ್ಞಾನವೇ ಅಗತ್ಯ ಅದ. ಕತ್ತಲೆಯೊಳಗೆ ಏನೇನು ದೊರೆಯಂಗಿಲ್ಲ, ದೊರೆಯಬೇಕಾದದ್ದೆಲ್ಲವೂ ಬೆಳಕಿನೊಳಗ ಅನ್ನುವ ಸ್ವರೂಪವನ್ನು ಆಧರಿಸಿ ನಿಜಗುಣರು ಷಡ್ಶಾಸ್ತ್ರಗಳನ್ನು ಈ ಲೋಕಕ್ಕೆ ಕೊಡಮಾಡಿದರು. ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ, ಇನ್ನೊಂದು ಐದು ನಿಮಿಷ ನಡೀತೈತೆ. ನಾನು ಭಾಳ ದೂರದಿಂದ ಬಂದೀನವ್ವ, ಕಡಿಮೆ ಅಂದ್ರೆ ಒಂದು ದೇಳ್ನೂರು ಎರಡುನೂರು ಕಿಲೋಮೀಟ್ರ್ ಆಗುತ್ತೆ. ಯಾಕ್ರಿ ಬುದ್ಧಿ ಎರಡುನೂರು ಕಿಲೋಮೀಟ್ರ್ ಬಂದೀನಂದ್ರೆ ನಾ ಎರಡು ತಾಸು ಹೇಳಬೇಕಂತ ಕುಂತಿದ್ನಿ. ಹೇಳ್ಕೊಂಡು ಕುಂದ್ರಿ ನಾವು ಹೋಗ್ತೀವಿ ಅಂದ್ರೇನು? ಇಲ್ಲ, ನನ್ನ ಕಾರ್ಯಕ್ರಮಗಳನ್ನು ನಿನ್ನೆ ಮುಗ್ದಾವ. ಸುಮ್ಮನೆ ಪೂಜ್ಯರ ಒತ್ತಡಕ್ಕೆ ಬಂದೀನಿ ನಾನು. ನನಗೂ ಬರೋದ ತಕ್ಷಣ ಜ್ವರ ಬಂದು ನಾನಂದೆ ಒಂದು ಹತ್ತು ನಿಮಿಷ ಕುಂತು ಹೋಗ್ತೀನಿ ರೀ ಅಂದೆ. ಇಲ್ರಿ ಕುಂದ್ರಬೇಕು ಅಂದ್ರು, ಕುಂತೀನಿ.
ಬದುಕಿನೊಳಗೆ ನಾವೆಲ್ಲವನ್ನ ಆಚರಿಸಿ ಬದುಕೀವಿ. ನಮ್ಮೆಲ್ಲರ ಬದುಕು ಹೆಂಗಾಗೈತಿ ಅಂತಂದ್ರೆ, ಬಹುತೇಕ ಒಂದು ದೃಷ್ಟಾಂತ ಕೊಟ್ಟರೆ ಅರ್ಥ ಆಗ್ತದೇನೋ. ಎಂಥ ದೃಷ್ಟಾಂತ ಅಂತಂದ್ರೆ, ಈ ಸಂಸಾರ ಅಂತ ಕರಿತೀವಲ್ಲ ನಾವು, ನಿಮ್ಮ ವ್ಯವಸ್ಥೆಯೊಳಗೆ ಸಂಸಾರ ಅಂದ್ರೆ ಏನವ? ಸಂಸಾರ ಅಂದ್ರೆ ಏನು ನಿಮ್ಮ ವಿಚಾರದೊಳಗೆ? ಸಂಸಾರ ಅಂದ್ರೆ ಏನ್ರಿ ಸರ್? ಐತಲ್ಲ ಮನೆ, ಹೊಲ, ಸಂಪತ್ತು, ಸತಿ ಸುತರು, ಇದಲ್ಲ. ಇಲ್ಲಿ ಶಾಸ್ತ್ರದೊಳಗೆ ಹೇಳ್ತಾರೆ, ಸಂಸಾರ ಅಂತಂದ್ರೆ ಭಯ, ಶೋಕ, ಮೋಹ ಇವುಗಳ ನಿವಾರಣೆ, ಅದು ಸಂಸಾರದ ನಿವಾರಣೆ. ಭಯ, ಶೋಕ, ಮೋಹ ಇವುಗಳ ನಿವಾರಣೆ.